DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ರೇಖೆಗಳು ಮತ್ತು ಕೋನಗಳು ಪಾಠದ ಪುಟ ಸಂಖ್ಯೆ 38, 39, 40 ಪುಟಗಳಲ್ಲಿ ಬರ್ತಕ್ಕಂಥ ಕಂಡುಹಿಡಿಯಿರಿ ಪ್ರಶ್ನೆಗಳಿಗೆ ಉತ್ತರ ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಕಂಡುಹಿಡಿಯಿರಿ ಒಂದು, ನಿಮ್ಮ ಕೋನಮಾಪಕವನ್ನು ಬಳಸಿ ಮುಂದಿನ ಕೋನಗಳ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂತೇಳಿ ಕೇಳಿದ್ದಾನೆ. ತಾವು ಗಮನಿಸ್ತಾ ಇರ್ಬೋದು, ಇಲ್ಲಿ ಮುಖ್ಯವಾಗಿ ಕೋನಮಾಪಕವನ್ನು ಬಳಸಿ ನಾವು ಅಳತೆಗಳನ್ನು ಕಂಡುಹಿಡಿಯಬೇಕಾಗಿದೆ. ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಇವು ಕಿರಣಗಳು ಅಥವಾ ಬಾಹುಗಳು ಅಂತ ಏನು ಕರಿತೀವಿ, ಸ್ವಲ್ಪ ತುಂಡಾಗಿದ್ದಾವೆ. ನೀವು ಬೇಕು ಅಂದರೆ ಏನು ಮಾಡೋಕ್ಕೆ ಬೇಕು, ವಿದ್ಯಾರ್ಥಿಗಳು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೋಬೇಕು. ಈ ಕೋನ ಬಾಹುಗಳ ಅಳತೆಯನ್ನು ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಕೋನಮಾಪಕವನ್ನು ಇಟ್ಕೊಂಡು ಅಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಕೋನ IHJ ಕೋನ 48 ಡಿಗ್ರಿ ಇದೆ. ಇಲ್ಲಿ ಕೋನಮಾಪಕವನ್ನು ನಾವು ಈ ರೀತಿ ಇಟ್ಕೊಂಡಂಥ ಒಂದು ಸಂದರ್ಭದಲ್ಲಿ ಇಲ್ಲಿ 0 ಬರುತ್ತಲ್ಲ ಈ ಭಾಗದಲ್ಲಿ, ಈ 0ದಿಂದ ಇಲ್ಲಿನವರೆಗೆ ಎಷ್ಟಿದೆ ಅಂತೇಳಿ ನಾವು ಅಳಿಬೇಕಾಗತ್ತೆ. ಕೋನಮಾಪಕವನ್ನು ಇಲ್ಲಿ ಇದೇ ರೀತಿ ಇಟ್ಕೋಬೇಕು ಅಂತೀನಲ್ಲ, ಕೊನೆಗೆ ನಾವು ಈ ಒಂದು ಬಾಹುವಿನ ಮೇಲೆ ಇಟ್ಕೊಂಡಾಗ ಇಲ್ಲಿ 0ದಿಂದ ಶುರು ಮಾಡಿ ಇಲ್ಲಿಗೆ ಎಷ್ಟು ಬರುತ್ತೆ ಅಂತಕ್ಕಂಥನ್ನು ಕೂಡ ಅಳಿಬೇಕಾಗತ್ತೆ. ಎರಡು ಯಾವುದೇ ರೀತಿ ಅಳೆದೂ ಕೂಡ ಅಳತೆ ಒಂದೇ ಬರುತ್ತೆ. ಇದು ಉದ್ದೇಶ ಏನಪ್ಪ ಅಂತ ಅಂದರೆ ಕೋನಮಾಪಕವನ್ನು ಬಳಸ್ತಕ್ಕಂಥ ವಿಧಾನಗಳನ್ನು ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕಾಗತ್ತೆ. ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳು ಕೂಡ ನೋಡಿ, ನಾವು ಏನು ಮಾಡ್ತಾ ಇರ್ತೀವಿ, ಕೆಲವು ವೇಳೆ ನಮಗೆ ಅರಿವಿಲ್ದಲೇ ಕೋನ ಅಂದರೆ ಈ ರೀತಿ ಅಥವಾ ಈ ರೀತಿ ಇರ್ತವೆ, ಈ ಥರದ ಚಿತ್ರಗಳನ್ನೇ ಹೆಚ್ಚು ಹೆಚ್ಚು ಅಳತೆ ಮಾಡಿಸಿರ್ತೀವಿ. ಈ ರೀತಿಯ ಡಿಫ್ರೆಂಟಾಗಿ ವಿದ್ಯಾರ್ಥಿಗಳಿಗೆ ಕೊಟ್ಟಾಗ ಕೋನಮಾಪಕವನ್ನು ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಬಳಸಬೇಕು ಅಂತಕ್ಕಂಥ ಗೊಂದಲ ಉಂಟಾಗುತ್ತೆ. ಆ ಗೊಂದಲ ಹೋಗ್ಲಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದಲೇ ಇಲ್ಲಿ ಚಿತ್ರಗಳನ್ನು ಈ ರೀತಿ ಕೊಟ್ಟಿದ್ದಾನೆ. ಈಗ ಇಲ್ಲಿ ಕೋನ IHJ ಏನಿದೆ 24 ಡಿಗ್ರಿ ಬರುತ್ತೆ. ಕೋನಮಾಪಕವನ್ನು ಈ ಬಿಂದುವಿನಲ್ಲಿ ಇಟ್ಕೊಂಡು ಈ ಬಾಹುವಿನ ಮೇಲೆ ಇಟ್ಕೊಂಡಾಗ ಇಲ್ಲಿ 0ದಿಂದ ಶುರು ಮಾಡಿ ಈ ಕಡೆಗೆ ಇಲ್ಲಿಗೆ ಎಷ್ಟು ಬರುತ್ತೆ ಅದನ್ನು ಅಳತೆ ಮಾಡಬೇಕು. ಯಾಕೆಂದರೆ ಎರಡೂ ಥರ ಅಳತೆ ಮಾಡೋದನ್ನು ವಿದ್ಯಾರ್ಥಿಗಳಿಗೆ ನಾವು ತಿಳಿಸ್ಬೇಕಾಗತ್ತೆ. ಯಾಕೆಂದರೆ ತ್ರಿಭುಜದ ಮೂರು ಕೋನಗಳನ್ನು ಅಳತೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ರೀತಿ ನಾವು ಇಲ್ಲಿ ಅಭ್ಯಾಸ ಮಾಡಿಸಿದರೆ ಅಲ್ಲಿ ಆ ಮಕ್ಕಳಿಗೆ ಈಸಿ ಆಗುತ್ತೆ. ನಂತರ ನಾವು ಈ ಬಾಹುವಿನ ಮೇಲೆ ಇಟ್ಕೊಂಡು ಇಲ್ಲಿ 0ದಿಂದ ಶುರು ಮಾಡಿ ಇಲ್ಲಿಗೆ ಎಷ್ಟು ಬರುತ್ತೆ, ಈ ರೀತಿ ಎರಡೂ ವಿಧಾನದಲ್ಲಿ ಕೂಡ ಅಳತೆ ಮಾಡಿ ನೋಡ್ರಪ್ಪ ಅಂತ ಹೇಳ್ಬೇಕಾಗತ್ತೆ. ಇದು 24 ಡಿಗ್ರಿ. ನೆಕ್ಸ್ಟ್ IHJ ಅಥವಾ JHI ಎರಡು ವಿಧಾನದಲ್ಲಿ ನಾವು ಕೋನಗಳ ಅಳತೆಯನ್ನು ಬರ್ತಿದ್ದು 105 ಡಿಗ್ರಿ ಬರುತ್ತೆ. ನೆಕ್ಸ್ಟು ಮುಂದಿನ ಚಿತ್ರ, ಮುಂದಿನ ಪ್ರಶ್ನೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಒಂದು ಕೋನವನ್ನು ಕೊಟ್ಟಿದ್ದಾನೆ. ಇದು ಕೂಡ 42 ಡಿಗ್ರಿ ಬರುತ್ತೆ. JHI 42 degree, ಇದು JHI 115 degree. ಮುಂದಿನ ಪ್ರಶ್ನೆ, ಕೋನಮಾಪಕವನ್ನು ಬಳಸಿ ಮುಂದೆ ನೀಡಲಾದ ಕೋನದ ಅಳತೆಯನ್ನು ಡಿಗ್ರಿಗಳಲ್ಲಿ ನೀವು ಹೇಗೆ ಕಂಡುಹಿಡಿಯಿರಿ? ಪ್ರಶ್ನೆ 4 ಇದು ಪುಟ ಸಂಖ್ಯೆ 39ರಲ್ಲಿ ಬರ್ತಕ್ಕಂಥದ್ದು. ನೋಡಿ, ಈ ಚಿತ್ರವನ್ನು ಕೋನದ ಅಳತೆಯನ್ನು ಅಳಿತಕ್ಕಂಥ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಗೊಂದಲ ಆಗುತ್ತೆ. ಏಕೆಂದರೆ ಕೋನ ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥ ಕೋನವನ್ನು ಅಳತೆ ಮಾಡಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರ ಇಷ್ಟೇ ಆಗಿದೆ. ನಾನು ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ, ಈ ಬಾಹುವನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಂದಂಥ ಸಂದರ್ಭದಲ್ಲಿ 180 ಡಿಗ್ರಿಗಿಂತ ಹೆಚ್ಚು ಬರುತ್ತೆ. ನಾವು ಆಲ್ರೆಡಿ ಹೇಳಿದ್ದೆ ಸ್ಟ್ರೈಟ್ ಆ್ಯಂಗಲ್ ಇದು 180 ಡಿಗ್ರಿ ಬರುತ್ತೆ ಈ ರೀತಿ ಇದ್ದಾಗ ಅಂತ ಹೇಳಿಕೊಟ್ಟಿರ್ತೀವಿ. ಆ್ಯಕ್ಚುಲಿ ಇದು ಇಲ್ಲಿಂದ ಇಲ್ಲಿ ಬಂದಾಗ 180 ಡಿಗ್ರಿ ಅಂತ ಜಾಸ್ತಿ ಇರುತ್ತೆ. ಆದರೆ ನಮ್ಮ ಕೋನಮಾಪಕ ಇರ್ತಕ್ಕಂಥದ್ದು ಎಷ್ಟು? 180 ಡಿಗ್ರಿ ಮಾತ್ರ ಇರೋದು ನಮ್ಮ ಕೋನಮಾಪಕ. ಹಾಗಾಗಿ ನಾವೇನು ಮಾಡ್ತೀವಿ, ಈ ಬಾಹುವನ್ನು ಹಿಂಗೆ ವೃದ್ಧಿಸ್ಕೊಂಡಿದ್ದೀನಿ. ಈ ಬಾಹುವನ್ನು ಹಿಂಗೆ ವೃದ್ಧಿಸ್ಕೊಂಡಾಗ ಇದೊಂದು ಸ್ಟ್ರೈಟ್ ಆ್ಯಂಗಲ್, ಸರಳ ಕೋನ 180 ಡಿಗ್ರಿ ಅಂತೇಳಿ ನಮಗೆ ಗೊತ್ತಾಗೋಗ್ಬಿಡುತ್ತೆ. ಅದೇನು ಅಳೀತಕ್ಕಂಥದ್ದು ಪ್ರಶ್ನೆಯೇ ಇಲ್ಲ. ನಂತರ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಅಳತೆಯನ್ನು ಅಳಿಬೇಕು. ಆವಾಗ ನಾವೇನು ಮಾಡ್ತೀವಿ, ಕೋನಮಾಪಕವನ್ನು ಇಲ್ಲಿ ಈ ಬಾಹುವಿನ ಮೇಲೆ ಇಟ್ಕೊಂಡು ಇಲ್ಲಿ 0ದಿಂದ ಶುರು ಮಾಡಿ ಇಲ್ಲಿಗೆ ಎಷ್ಟಿದೆ ಅಂತ ಇಲ್ಲಿ ಅಳಿತೀವಿ. ಅಥವಾ ಈ ಬಾಹುವಿನ ಮೇಲೆ ಇಟ್ಕೊಂಡು ಇಲ್ಲಿ 0ದಿಂದ ಶುರು ಮಾಡಿ ಇಲ್ಲಿಗೆ ಎಷ್ಟಿದೆ ಅಂತಲೂ ಕೂಡ ಅಳಿತೀವಿ. ಇದು 80 ಡಿಗ್ರಿ ಬರುತ್ತೆ. ಅಲ್ಲಿಗೆ 180 ಪ್ಲಸ್ 80 260 ಡಿಗ್ರಿ. ಅಂದರೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಅಳತೆ 260 ಡಿಗ್ರಿ. 180 ಪ್ಲಸ್ 80 ಸೇರಿಸಿದಾಗ 260 ಡಿಗ್ರಿ ಆಗುತ್ತೆ. ನೋಡಿ, ಈ ರೀತಿ ಚಿತ್ರಗಳು ಬಂದಾಗ ಮಕ್ಕಳಿಗೆ ಯಾವ ರೀತಿ ಅಳೀತಕ್ಕಂಥದ್ದು ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ಬೇಕಾಗತ್ತೆ. ಸ್ನೇಹಿತರೆ, ನಾವು ನೋಡಿ ಈ ಬಾಹುವನ್ನು ವೃದ್ಧಿಸ್ಕೊಂಡಿದ್ದೀನಿ. ಈ ಬಾಹುವನ್ನೇ ವೃದ್ಧಿಸ್ಕೋಬೇಕು ಅಂತೇನಲ್ಲ, ಬೇಕಾದ್ರೆ ಈ ಬಾಹುವನ್ನು ವೃದ್ಧಿಸ್ಕೊಂಡು ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡಿದ್ರೆ 180 ಬರುತ್ತೆ, ಮತ್ತು ಇಲ್ಲಿಂದ ಇಲ್ಲಿಗೆ 80 ಬರುತ್ತೆ. ಅದೇ ಸೇಮ್ 260 ಡಿಗ್ರಿನೇ ಬರುತ್ತೆ. ಈ ರೀತಿ ಚಿತ್ರಗಳು ಬಂದಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ನಾವು ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಮುಂದಿನ ಕೋನದ ಅಳತೆಗಳನ್ನು ಡಿಗ್ರಿಗಳಲ್ಲಿ ಬರೆಯಿರಿ ಅಂತ ಹೇಳಿದರೆ, ನಾನು ಆಗಲೇ ಹೇಳಿದೆ, ಈ ಬಾಹುಗಳು ಚಿಕ್ಕವಾಗಿರೋದ್ರಿಂದ ಕೋನಮಾಪಕದಲ್ಲಿ ಆಕ್ಯುರೇಟ್ ಅಳತೆಯನ್ನು ಅಳಿಲಿಕ್ಕೆ ಕಷ್ಟ ಆಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ನೀವು ಬಾಹುಗಳನ್ನು ವೃದ್ಧಿಸ್ಕೊಟ್ರಪ್ಪ, ಇದನ್ನಾರು ಆಯಿತು ಇದನ್ನಾರು ಆಯಿತು ಅಂತ ಹೇಳಿ ನಾವು ಮಾಡಬೇಕಾಗತ್ತೆ. ಆಗ ಅಳತೆ ಮಾಡಿದಾಗ ಇದು 120 ಡಿಗ್ರಿ, ಇದು 80 ಡಿಗ್ರಿ ಬರುತ್ತೆ. ಈಗ ಮುಂದಿನ ಚಿತ್ರ ನೋಡಿ, ಇದು 60 ಡಿಗ್ರಿ, ಡಿ 130 ಡಿಗ್ರಿ, 127 ಡಿಗ್ರಿ, 60 ಡಿಗ್ರಿ. ನೋಡಿ, ಬಾಹುಗಳನ್ನು ನಾನು ವೃದ್ಧಿಸ್ಕೊಂಡಿದ್ದೀನಿ, ನಾನು ಅಳತೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದೇನೆ, ಕೋನಮಾಪಕ ಸಮೇತವಾಗಿ ಅವರು ಚಿತ್ರವನ್ನು ಕೊಟ್ಟಿದ್ದಾರೆ. ಕೋನ BXE ನಾವಿಲ್ಲಿ ಅಳೆದಿದ್ದೇವೆ. ಬಿ ನೋಡಿ, BXE ಎಷ್ಟು ಡಿಗ್ರಿ ಬರುತ್ತೆ ಅಂತೇಳಿ. ಕೋನ BXE, ಕೋನ BXE. ಅದಕ್ಕಿಂತ ಮೊದಲು ಚಿತ್ರದಲ್ಲಿ ಕೊಟ್ಟಿರೋ ರೀತಿಯಲ್ಲಿ CBX, CB ಅಲ್ಲ CXE ಮಧ್ಯದ್ದು CXE.
CXE ನೋಡಿ, CXE 85 degree, ನಂತರ BXC 30 degree, ನಂತರ AXB ಅಥವಾ BXA 65 degree. ಈಗ ಅವನು ಕೇಳಿರ್ತಕ್ಕಂಥದ್ದು ಯಾವುದು? BXE ಎಲ್ಲಿ ಬರುತ್ತೆ? ಬಿ ನೋಡಿ ಇಲ್ಲಿ ಬರುತ್ತೆ, XE, BXE ಎಷ್ಟು ಡಿಗ್ರಿ ಅಂತಾರೆ ನೋಡಿ, ಇದು 85 ಡಿಗ್ರಿ, ಇದು 30 ಡಿಗ್ರಿ. ಅಲ್ಲಿಗೆ ಎಷ್ಟಾಯಿತು? 80, 115 ಡಿಗ್ರಿ ಆಗುತ್ತೆ. ಇವೆರಡನ್ನು ಕೂಡಿದಾಗಲೂ ಕೂಡ 115 ಡಿಗ್ರಿಯಲ್ಲಿ ಬರುತ್ತೆ. ಅದರ ಜೊತೆಗೆ ನೋಡಿ ಇಲ್ಲಿ 0ದಿಂದ ಶುರು ಮಾಡಿದರೆ ನೋಡಿ ಇಲ್ಲಿ ಬರ್ತಾ ಇದೆಯಲ್ಲ, 110, 115 ಡಿಗ್ರಿ. ಸೊ BXE 115 degree ಬರುತ್ತೆ. CXE ಎಲ್ಲಿದೆ? ಸಿ ನೋಡಿ, CXE, CXE ನಾನು ಅಳತೆ ಮಾಡಿದ್ದೇವೆ 85 ಡಿಗ್ರಿ. ನೋಡಿ ಇಲ್ಲಿ 0ದಿಂದ ಶುರು ಮಾಡಿ, ಯಾಕೆಂದರೆ ಇಲ್ಲಿ ಈ ಕೋನಮಾಪಕದ ಚಿತ್ರವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈಗ CXE ಅಂದಾಗ ಮಕ್ಕಳೇನು ಮಾಡ್ತಾರೆ ನೋಡಿ, ಈ ಅಳತೆಯನ್ನು ತೆಗೆದುಕೊಂಡು 115 ಡಿಗ್ರಿ ಅಂದು ಬಿಡ್ತಾರೆ. ಇದು ಕೋನಗಳನ್ನು ಅಳಿತಕ್ಕಂಥ ಒಂದು ಸಂದರ್ಭದಲ್ಲಿ ಮಗುವಿಗೆ ಎಲ್ಲಿ ಕೋನಮಾಪಕವನ್ನು ಯಾವ ಸ್ಥಳದಲ್ಲಿ ಇಟ್ಟಾಗ ಯಾವ ಕಡೆಯಿಂದ 0ದಿಂದ ಶುರು ಮಾಡಬೇಕು ಅದನ್ನು ತಿಳಿಸ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇಲ್ಲಾಂದರೆ ಏನು ಮಾಡ್ತಾನೆ ಮಗು, ಓ 100 ಇದೆ, 115 ಡಿಗ್ರಿ ಅಂತಾನೆ CXE. ಅಲ್ಲ, 0ದಿಂದ ಎಲ್ಲಿ ಶುರುವಾಗಿದೆ ಅದನ್ನು ಲೆಕ್ಕ ತಗೊಳ್ಳಿ. ನೋಡಿ 85 ಡಿಗ್ರಿ ಆಗುತ್ತೆ. ಎರಡನೇದು AXB, ಇದು AXB, AXB ಆದಾಗ ನೋಡಿ AXB ಆದಾಗಲೂ ಕೂಡ ಅಷ್ಟೇ ಮಗು ನೋಡಿ ಇಲ್ಲಿ, ಓ ಇಲ್ಲಿ ಇದನ್ನು ತಗೊಂಡಾಗ ಇಲ್ಲಿಯೂ ಕೂಡ ಅವನು ಏನು ಮಾಡ್ತಾನೆ, 125 ಡಿಗ್ರಿ ಅಂದು ಬಿಡ್ತಾನೆ. ಹಾಗಾಗಿ ಇಲ್ಲಿಂದ ಶುರು ಮಾಡಿದ್ರಿ ಅಂದಾಗ ಇಲ್ಲಿ 0ದಿಂದ ಶುರು ಮಾಡ್ತೀರಾ ಕೌಂಟ್ ಮಾಡೋಕ್ಕೆ 65 degree. Next AXB, AXB 65 degree, BXC, BXC ಇಂಥ ಒಂದು ಸಂದರ್ಭದಲ್ಲಿಯೂ ಕೂಡ ಅಷ್ಟೇ ನೋಡಿ, ಈ ರೀತಿ ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಮಗುವಿಗೆ ಕನ್ಫ್ಯೂಸ್ ಆಗುತ್ತೆ. ಆಗ ಏನು ಮಾಡ್ತೀವಿ ನಾವು ಹೇಳ್ಕೊಟ್ಟಿರ್ತೀವಿ ನೋಡಿ, ಒಂದು ಸಂಖ್ಯೆಯಿಂದ ಒಂದು ಸಂಖ್ಯೆಗೆ 10 ಡಿಗ್ರಿ ಇದೆ ಅಂತ, 10 2 20. ನೋಡಿ ಈ ಕಡೆ 5 ಡಿಗ್ರಿ ಇದೆ, ಈ ಕಡೆ 5 ಡಿಗ್ರಿ ಇದೆ, ಅಲ್ಲಿಗೆ ಎಷ್ಟಾಗುತ್ತೆ 30 ಡಿಗ್ರಿ. ಆ್ಯಕ್ಚುಲಿ ನಾವು ಹಿಂಗೆ 0ಯಿಂದ ಶುರು ಮಾಡಬೇಕಪ್ಪ ಅಂತ ನಾವು ಹೇಳ್ಕೊಟ್ಟಿರ್ತೀವ. ಹೇಳ್ಕೊಟ್ಟಂಥ ಸಂದರ್ಭದಲ್ಲಿ ಈಗ ಇಲ್ಲಿ ಈ ರೀತಿ ಕೊಟ್ಟಾಗ ಎಲ್ಲಿ 0ಯಿಂದ ಶುರು ಮಾಡೋದು, ಈ ಕಡೆಯಿಂದ ಶುರು ಮಾಡೋದು, ಈ ಕಡೆಯಿಂದ ಶುರು ಮಾಡೋದು ಗೊಂದಲ ಬರುತ್ತೆ. ಆಗ ನೋಡಿ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆ ನಡುವೆ ನಾವು ಹಿಂದಿನ ಅಧ್ಯಾಯದಲ್ಲಿ ನಾವು ಹೇಳಿದ್ದೆ, ಒಂದು ಮಾನ is equal ಒಂದು ಡಿಗ್ರಿಗೆ ಸಮ ಅಂತೇಳಿ. ಒಂದು ಸಂಖ್ಯೆಯಿಂದ ಒಂದು ಸಂಖ್ಯೆ ನಡುವೆ 10 ಡಿಗ್ರಿ ಇರುತ್ತೆ, 10 20, ಇಲ್ಲಿಂದ ಇಲ್ಲಿಗೆ 5, ಇಲ್ಲಿಂದ ಇಲ್ಲಿಗೆ 5 ಇದೆ. ಸೊ ಅಲ್ಲಿಗೆ 30 ಡಿಗ್ರಿ ಅಂತೇಳಿ ಮಗುವಿಗೆ ಹೇಳ್ಕೊಡ್ಲಿಕ್ಕೆ ಈಸಿ ಆಗುತ್ತೆ.
ಈಗ ಇದು ಪುಟ ಸಂಖ್ಯೆ 40 ಆಯಿತು. 40ರಲ್ಲಿ ನೋಡಿ ಇಲ್ಲಿ ಕೂಡ ಇದೆ. ಇದೊಂದು ಚಿತ್ರವನ್ನು ನಾವು ನೋಡ್ತಾ ಹೋಗೋಣ. PQR ಕೋನ PPQR ಇದು ಈ ಅಳತೆ. ಕೋನ PQR ಎಷ್ಟಿದೆ? 45 ಡಿಗ್ರಿ. PQS ಅಂದರೆ ಇಲ್ಲಿಂದ ಇಲ್ಲಿಗೆ PQS ಎಷ್ಟಿದೆ? 100 ಡಿಗ್ರಿ ಇದೆ. PQT ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? 150 ಡಿಗ್ರಿ. ನೆಕ್ಸ್ಟು ಪುಟ ಸಂಖ್ಯೆ 41ಕ್ಕೆ ಹೋಗೋಣ. ನೋಡಿ, ಚಿತ್ರ 2.21 ಎನಲ್ಲಿ ತೋರಿಸಿರುವ ತ್ರಿಭುಜದ ಎಲ್ಲ ಮೂರು ಕೋನಗಳನ್ನು ಅಳೆದು ಆಯಾ ಕೋನಗಳ ಕೆಳಗೆ ಅಳತೆಗಳನ್ನು ಬರೆಯಿರಿ. ಆಯಿತು, ಈಗ ಮೂರು ಅಳತೆಗಳನ್ನು ಕೂಡಿ ನಿಮ್ಮ ಉತ್ತರವೇನು? ಅದೇ ರೀತಿ ಎಲ್ಲ ಚಿತ್ರಗಳನ್ನು ಅಳೆದು ಕೂಡಿ ಅಂತ ಹೇಳಿದ್ದಾರೆ. ನೋಡಿ, ನಾನು ಈ ಒಂದು ಬಾಹುವಿನ ತ್ರಿಭುಜ ತುಂಬ ಚಿಕ್ಕದಾಗಿರೋದ್ರಿಂದ ಅಳತೆ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂತ ಇವುಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೆ ಕೋನ ಮಾಪಕನ ಇಟ್ಕೊಂಡಕ್ಕೆ. ಅಳತೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ನೋಡಿ, ಕೋನ ABC 63 degree, ಕೋನ BAC 55 degree, ACB 62 degree. ACB ಅಥವಾ BCA ಯಾವ ರೀತಿ ಬೇಕಾದ್ರೂ ಹೇಳ್ಬೋದು. ಇಲ್ಲಿ ಕೂಡ ಅಷ್ಟೇ ABC 65 degree, BCA 70 degree, CAB 45 degree. ತ್ರಿಭುಜದ ಮೂರು ಕೋನಗಳನ್ನು ನಾವಂತೂ ಅಳತೆ ಮಾಡಿದ್ವಿ. ಈಗ ಅಳತೆ ಮಾಡಿ ಅವನು ಕೂಡ್ರಿ ಅಂತ ಹೇಳಿದ್ದಾನೆ. ನೋಡೋಣ ಅದು ಯಾಕೆ ಕೂಡ್ರಿ ಅಂತ ಹೇಳಿದ್ದಾನೆ ಅನ್ನತಕ್ಕಂಥದ್ದನ್ನು ನೋಡೋಣ. ಇವೆಲ್ಲವೂ ಕೂಡ ನೋಡಲಿಕ್ಕೆ ತ್ರಿಭುಜಗಳು ಬೇರೆ ಬೇರೆ ಥರ ಇದ್ದಾವೆ. ನೋಡಿ, ಮೂರು ಕೋನಗಳನ್ನು ಕೂಡ್ತೀವಿ. 5 5 10ಕ್ಕೆ 0.1, 4 1 5, 7 12, 6 18, 180 ಡಿಗ್ರಿ ಬಂತು. ನೋಡೋಣ ಇದ್ರದ್ದು ಎಷ್ಟು ಬರುತ್ತೆ ಅಂತೇಳಿ. ಕೂಡಿದಾಗ 5 2 7, 3 10ಕ್ಕೆ 0.1, 5 1 6, 6 12 18, 180 ಬಂತು. ನೋಡಿ, ಈ ತ್ರಿಭುಜ ನೋಡಲಿಕ್ಕೆ ಬೇರೆ ಥರ ಇದೆ, ಈ ತ್ರಿಭುಜ ನೋಡಲಿಕ್ಕೆ ಬೇರೆ ಥರ ಇದೆ, ಬಟ್ ಕೂಡಿದಾಗ 180 ಡಿಗ್ರಿ ಬಂತು. ಇದೇ ರೀತಿ ನಾವು ವಿದ್ಯಾರ್ಥಿಗಳಿಗೆ ಒಂದು 5 6 7 8 10 ಚಿತ್ರಗಳನ್ನು ಬರೆದು ಕೋನಗಳನ್ನು ಅಳತೆ ಮಾಡಿ ಕೂಡಿ ಅಂತ ಹೇಳಬೇಕು. ಇದರದ ತೀರ್ಮಾನಕ್ಕೆ ನಾವು ಬರಬಾರ್ದು. ಸಾಮಾನ್ಯ ಏನಾಗುತ್ತದೆ ಎಂದು ಊಹೆ ಮಾಡಿ ಇದು ಏಕೆ ಹೀಗೆ ಆಗುತ್ತದೆ ಎಂಬುದನ್ನು ನಾವು ಮುಂದಿನ ವರ್ಷ ತಿಳಿಯೋಣ ಅಂತ ಹೇಳಿದ್ದೇನೆ. ಅದು ನೆಕ್ಸ್ಟ್ ಬರುತ್ತೆ. ಕೊನೆ ಪಕ್ಷ ಮಗುವಿಗೆ ಅನ್ನಿಸ್ಬೇಕು, ಆ ತ್ರಿಭುಜ ಲಘುಕೋನ ತ್ರಿಭುಜ ಆಗಿರಲಿ, ಲಂಬಕೋನ ತ್ರಿಭುಜ ಆಗಿರಲಿ, ವಿಶಾಲ ಕೋನ ತ್ರಿಭುಜ ಆಗಿರಲಿ, ಯಾವುದೇ ತ್ರಿಭುಜಗಳ ಮೂರೂ ಕೋನಗಳನ್ನು ಕೂಡಿದಾಗ ಅದು 180 ಡಿಗ್ರಿ ಆಗುತ್ತೆ ಅಂತ ಅನ್ನಿಸಿದರೆ ಸಾಕು. ಅದರ ನಿಯಮವನ್ನು ನಾವು ಆಮೇಲೆ ಬೇಕಾದ್ರೆ ಹೇಳ್ಬೋದು ಅಥವಾ ಮುಂದಿನ ವರ್ಷದಲ್ಲಿ ಮಗು ತಿಳಿಯುತ್ತೆ. ಆದರೆ ಇಷ್ಟೆಲ್ಲ ಅಳತೆ ಮಾಡಿದ ನಂತರದಲ್ಲಿ ಮಗು ತೀರ್ಮಾನಕ್ಕೆ ಬರುತ್ತೆ, ಓಹೋ ತ್ರಿಭುಜಗಳು ಯಾವ ಆಕಾರದಲ್ಲಾರ ಇರಲಿ, ನೋಡಲಿಕ್ಕೆ ಯಾವ ಥರನಾರ ಕಾಣಲಿ, ಆ ಮೂರು ಕೋನಗಳನ್ನು ಕೂಡಿದಾಗ 180 ಡಿಗ್ರಿ ಬರುತ್ತೆ ಅಂತ ವಿದ್ಯಾರ್ಥಿನೇ ತೀರ್ಮಾನಕ್ಕೆ ಬರ್ತಾನೆ. ನೆಕ್ಸ್ಟು ಪುಟ ಸಂಖ್ಯೆ 43ರಲ್ಲಿ ಬರ್ತಕ್ಕಂಥದ್ದು ಗಡಿಯಾರದಲ್ಲಿನ ಕೋನಗಳು ಅಂತೇಳಿ. ಈ ಒಂದು ಪ್ರಶ್ನೆಗಳಿಗೆ ನೀವು ಸೊಲ್ಯೂಷನ್ ಕಂಡುಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಗಣಿತ ಕಲಿಕಾ ಆಂದೋಲನದ ಕಿಟ್ನಲ್ಲಿ ಒಂದು ಗಡಿಯಾರ ಇದೆ, ನೀವು ಅದನ್ನು ಬಳಸ್ಕೊಂಡ್ರೆ ಮಕ್ಕಳಿಗೆ ತುಂಬ ಈಸಿಯಾಗಿ ಅರ್ಥೈಸಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಗಡಿಯಾರದ ಮುಳ್ಳುಗಳು ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಕೋನಗಳನ್ನು ಉಂಟು ಮಾಡುತ್ತೆ. ಒಂದು ಗಂಟೆಗೆ ಮುಳ್ಳುಗಳ ನಡುವಿನ ಕೋನವು 30 ಡಿಗ್ರಿ ಆಗಿದೆ. ಇಲ್ಲಿ 30 ಡಿಗ್ರಿ ಆಗಿದೆ. ಏಕೆ? ವಿದ್ಯಾರ್ಥಿಗಳೇ, ತಮಗೆ ಗೊತ್ತಿರಲಿ, ಈಗ ಒಟ್ಟು ಪೂರ್ಣ ಕೋನ ಎಷ್ಟಿರುತ್ತೆ? 360 ಡಿಗ್ರಿ. ಗಡಿಯಾರದಲ್ಲಿ ಗಂಟೆ ಎಷ್ಟಿರ್ತವೆ? 1, 2, 3, 4, 5, 6, 7, 8, 9, 10, 11, 12 ಗಂಟೆ ಇರುತ್ತೆ. ಸೊ 360ನ್ನು 12 ಭಾಗ ಮಾಡ್ತೀವಿ. 12 1 12, 12 2 24, 12 3 36, 0, 30 ಡಿಗ್ರಿ ಆಯಿತು. ಅಂದರೆ ಒಂದು ಗಂಟೆಯ ನಡುವೆ 30 ಡಿಗ್ರಿ ಅಂತರ ಇರುತ್ತೆ ಅಂತೇಳಿ. ಅಲ್ಲಿಗೆ 2 ಗಂಟೆ ಆಗಿದ್ದರೆ 60, 3 ಗಂಟೆ ಆಗಿದರೆ 90, 4 ಆದರೆ 120, 5 ಆದರೆ 150, 6 ಆದರೆ 180. ಇದೇ ರೀತಿ 30 ಡಿಗ್ರಿ 30 ಡಿಗ್ರಿ ಆ್ಯಡ್ ಮಾಡ್ಕೊಂತ ಹೋದರೆ ಸಾಕು. ಈಗ ನೋಡಿ, 4 ಗಂಟೆ 4 ಆಗಿದೆ ಅಂತ ತಿಳ್ಕೊಳ್ಳಿ. ಅಲ್ಲಿಗೆ 30, 60, 90, 120 ಡಿಗ್ರಿ ಆಯಿತು. 2 ಗಂಟೆ 2 ಆಗಿದೆ ಅಂತ ತಿಳ್ಕೊಳ್ಳಿ, 60 ಡಿಗ್ರಿ. 1 ಗಂಟೆಯಿಂದ 1 ಗಂಟೆ ನಡುವೆ 30 ಡಿಗ್ರಿ ಅಂತರ ಇರುತ್ತೆ. ಗಡಿಯಾರದ ಮುಳ್ಳುಗಳು ಉಂಟು ಮಾಡಿ ಇತರೆ ಕೋನಗಳು ಇದೇ ರೀತಿ ಬೇರೆ ಬೇರೆ 2 ಗಂಟೆಯಲ್ಲಿದ್ದರೆ ಎಷ್ಟು, 4 ಗಂಟೆಯಲ್ಲಿದ್ದರೆ ಎಷ್ಟು, 5 ಗಂಟೆಗೆ ಎಷ್ಟು, 6 ಗಂಟೆಗೆ ಎಷ್ಟು, 7 ಗಂಟೆಗೆ ಎಷ್ಟು, 8 ಗಂಟೆಗೆ ಎಷ್ಟಾಗುತ್ತೆ, 9 ಗಂಟೆಗೆ ಎಷ್ಟಾಗುತ್ತೆ, ಈ ರೀತಿಯ ಚಿತ್ರಗಳನ್ನು ಬರೆದು ನೀವು ಕಂಡುಹಿಡ್ಕೊಂಬರ್ರಪ್ಪ ಅಂತೇಳಿ ನಾವು ವಿದ್ಯಾರ್ಥಿಗಳಿಗೆ ಹೇಳಬೇಕು. ನೋಡಿ, ಇಲ್ಲಿ ಇನ್ನೊಂದು ಚಿತ್ರವನ್ನು ಕೊಟ್ಟಿದ್ದಾನೆ. ಬಾಗಿಲುಗಳ ನಡುವಿನ ಕೋನ ಎಷ್ಟು ಅಂತೇಳಿ ಕೇಳಿದ್ದಾನೆ ಅಲ್ವಾ? ಆ ಕೋನವನ್ನು ಉಪಯೋಗಿಸಿಕೊಂಡು ಬಾಗಿಲನ್ನು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಲು ಸಾಧ್ಯ ಇದೆ. ಕೋನದ ಶೃಂಗ ಯಾವುದು? ನೋಡಿದು, ಗೋಡೆ ಮತ್ತು ಬಾಗಿಲ ನಡುವೆ ಇರ್ತಕ್ಕಂಥ ಇದನ್ನು ಶೃಂಗ ಅಂತೇಳಿ ಕರಿತೀವಿ. ಕೋನದ ಬಾಹುಗಳು ನೋಡಿ, ಇದು ಬಾಗಿಲು, ಇದು ಗೋಡೆ, ಇವುಗಳ ನಡುವಿನ ಅಂತರವನ್ನು ನಾವು ಕೋನ ಅಂತ ಹೇಳಿ ಕರಿತೀವಿ. ಈ ಬಾಗಿಲನ್ನು ಓಪನ್ ಮಾಡ್ದಂಗೆ ಮಾಡ್ದಂಗೆ ಕೋನ ಕಡಿಮೆ ಆಗುತ್ತೆ. ಬಾಗಿಲನ್ನು ಡೋರನ್ನು ಮುಚ್ಚಿದಂಗೆ ಮುಚ್ಚಿದಂಗೆ ನೋಡಿ, ಹಿಂಗೆ ಬರುತ್ತೆ ಡೋರು, ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ, ಕೊನೆಗೆ ಪೂರ್ತಿ ಕ್ಲೋಸ್ ಆಗುತ್ತೆ. ಆಗೇನಾಗುತ್ತೆ, 180 ಡಿಗ್ರಿ ಬರುತ್ತೆ. ಬಾಗಿಲು ಹಿಂದಕ್ಕೆ ಬಂದಂಗೆ ಬಂದಂಗೆ ಕೋನದ ಅಳತೆ ಕಡಿಮೆ ಆಗುತ್ತೆ. ಬಾಗಿಲು ಕ್ಲೋಸ್ ಮಾಡೋಕ್ಕೆ ಅಂದರೆ ಬಾಗಿಲನ್ನು ಮುಚ್ಚಕ್ಕೆ ಬಂದಾಗ ಕೋನದ ಅಳತೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ಬರ್ತಕ್ಕಂಥದ್ದನ್ನು ಇದನ್ನು ನಾವು ಕೋನದ ಅಳತೆ ಅಂತೇಳಿ ಬೇಕಾದ್ರೂ ಕೂಡ ಹೇಳ್ಬೋದು. ಇಲ್ಲಿ ಕೂಡ ಒಂದು ಜೋಕಾಲಿ ಚಿತ್ರ ಬಂದಿದೆ. ವಿದ್ಯೆ ಅವಳು ಹಿಂದಕ್ಕೆ ಮುಂದಕ್ಕೆ ಆಡ್ತಾಳೆ. ತೂಗುವಿಕೆ ವೇಗ ಹೆಚ್ಚಾಗೋದನ್ನು ಅವಳು ಗಮನಿಸ್ತಾಳೆ. ಆದರೆ ಕೋನವು ಎಲ್ಲಿದೆ? ನಿಮಗೆ ಯಾವುದಾದರೂ ಕೋನ ಕಾಣುತ್ತಿದೆ ನೋಡಿ. ಇದು ಜೋಕಾಲಿ, ಇದು ಮರ ಅಂತ ಅಂದ್ಕೊಂಡ್ರೆ ಈ ಭಾಗದಲ್ಲಿ ಇಲ್ಲಿ ಕೋನ ರಚನೆ ಆಗುತ್ತೆ. ಅವಳು ಸ್ಪೀಡಾಗಿ ಇಲ್ಲಿ ಬಂದ್ಲು, ಇಲ್ಲಿ ಬಂದ್ಲು ಅಂದಾಗ ಕೋನದ ಅಳತೆ ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ.
ಪ್ರಶ್ನೆ 4, ಬದಿಗಳಿಗೆ ಜಾರು ಚಪ್ಪಡಿಗಳನ್ನು ಜೋಡಿಸಿರುವ ಆಟಿಕೆಯಲ್ಲಿದೆ. ಕೋನಗಳು ಹೆಚ್ಚಾದಷ್ಟು ಅಥವಾ ಚಪ್ಪಡಿಗಳ ಇಳಿಜಾರು ಹೆಚ್ಚಿದಷ್ಟು ಚೆಂಡುಗಳು ವೇಗವಾಗಿ ಉರುಳುತ್ತವೆ. ಚಪ್ಪಡಿಗಳ ಇಳಿಜಾರುಗಳನ್ನು ವಿವರಿಸಲು ಕೋನಗಳನ್ನು ಬಳಸಬಹುದೇ? ಪ್ರತಿ ಕೋನದ ಬಾಹುಗಳು ಯಾವುವು? ಯಾವ ಬಾಹು ಕಾಣುತ್ತದೆ ಮತ್ತು ಯಾವುದು ಕಾಣುವುದಿಲ್ಲ? ನೋಡಿ, ಇಲ್ಲಿ ಬಿಟ್ಟಿದ್ದಾರೆ, ನಂತರ ಇಲ್ಲಿಂದ ಬಿಟ್ಟಿದ್ದಾರೆ, ಹೀಗೆ ಹೀಗೆ. ಇಲ್ಲಿ ನೋಡಿ, ಅವನೇನು ಹೇಳ್ತಾನೆ, ಆ ಇಳಿಜಾರು ಜಾಸ್ತಿ ಆದಷ್ಟು ಕೂಡ ಆ ಬಾಲುಗಳು ವೇಗ ಜಾಸ್ತಿ ಆಗುತ್ತೆ ಅಂತೆ. ನೋಡಿ, ಈ ಭಾಗ ಮತ್ತು ಇದು ನೋಡಿ, ಇದು ಕೋನ. ಇಲ್ಲಿ ಈ ಇಳಿಜಾರು ಒಂದು ವೇಳೆ ಈ ರೀತಿ ಆದರೆ, ಕೋನ ಜಾಸ್ತಿ ಆದರೆ ಆ ಚೆಂಡು ಏನಾಗುತ್ತೆ, ಭಾಳ ವೇಗವಾಗಿ ಓಡಿ ಬರುತ್ತೆ. ಆ ರೀತಿ ನೋಡಿ, ಇಲ್ಲಿ ಇಲ್ಲಿ ಇದೊಂದು ಆಯಿತಾ. ನೆಕ್ಸ್ಟು ಇದು ಇದು ಅಂದರೆ ಅವನು ಏನು ಹೇಳ್ತಾನೆ, ಇಳಿಜಾರು ಜಾಸ್ತಿ ಆದಷ್ಟು ಹಿಂಗಿದೆ, ಇದು ಈ ರೀತಿ ಇದ್ದಾಗ ಸ್ವಲ್ಪ ಕಡಿಮೆ, ಇನ್ನೊಂಚೂರು ಜಾಸ್ತಿ ಆದರೆ ಆಟೋಮೆಟಿಕಲಿ ಬಾಲುಗಳ ವೇಗ ಹೆಚ್ಚಾಗುತ್ತೆ. ಹಾಗಾಗಿ ಇದೊಂದು ಕೋನ, ಇದೊಂದು ಕೋನ, ಇದೊಂದು ಕೋನ, ಇದೊಂದು ಕೋನ. ಎರಡನೇದು ನೋಡಿ, ಇಲ್ಲಿ ಮುಂದಿನ ಚಿತ್ರದಲ್ಲಿ ಒಂದು ಕೀಟ ಮತ್ತು ಅದರ ತಿರುಗುವಿಕೆಯನ್ನು ಗಮನಿಸಿ. ತಿರುಗುವಿಕೆಯ ಪ್ರಮಾಣವನ್ನು ವಿವರಿಸಲು ಕೋನಗಳನ್ನು ಬಳಸಬಹುದೇ? ಹೇಗೆ? ಕೋನದ ಬಾಹುಗಳು ಮತ್ತು ಶೃಂಗ ಯಾವುದಾಗಿರ್ತದೆ ತಾವು ಗಮನಿಸಿ. ನೋಡಿ, ಈ ಒಂದು ಕೀಟ ಈ ರೀತಿ ಇದ್ದದ್ದು ಈ ರೀತಿ ಬಂದು ಈ ರೀತಿ ಬಂದು ಈ ರೀತಿ ಬಂದು ಹಿಂಗೆ ಮಲಿಕೊಂಡಿದೆ. ಸೊ ಹಾಗಾಗಿ ನೋಡಿ, ಇವೆರಡನ್ನು ಬಾಹು ಅಂತ ಕರಿತೀವಿ, ಈ ಭಾಗವನ್ನು ಶೃಂಗ ಅಂತೇಳಿ ಕರಿತೀವಿ. ನೋಡಿ, ಇದು ಈ ಥರ ಇದ್ದದ್ದು ಈ ರೀತಿ ಮಲಿಕೊಂಡು ಇಲ್ಲಿಂದ ತನಕ ಬಂದಿದೆ, ಅಥವಾ ಈ ರೀತಿ ಮಲಗಿದ್ದು ಹಿಂಗೆ ಎದ್ದಿದೆ ಅಂತ ಬೇಕಾದ್ರೂ ಕೂಡ ನಾವು ತಿಳ್ಕೊಬೋದು. ಈ ಬಿಂದುವನ್ನು ನಾವು ಶೃಂಗ ಅಂತ ಕರಿತೀವಿ, ಇವುದನ್ನು ನಾವು ಬಾಹುಗಳು ಅಂತೇಳಿ ಕರಿತೀವಿ. ಇವು ಪುಟ ಸಂಖ್ಯೆ 44ಕ್ಕೆ ಸಂಬಂಧಪಟ್ಟಂಥದ್ದು. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋದ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.